ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜಸೇವಕನಾಗಿರುವ Hanumantha kote. ಸರ್ಕಾರಿ ಶಾಲೆಗೆ ಓದುವ 1ನೇ ತರಗತಿಯಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಟ್ಚೀಲ, ಪಾಟಿ, ಅಂಕ್ಲಿಪ್ಪು, ನೋಟ್ಬುಕ್ಕು ಇವೆಲ್ಲವನ್ನು ಸರ್ಕಾರಿ ಶಾಲೆಗೆ ಓದುವಂಥ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವೆಲ್ಲ ಸುಮಾರು ಏನಿಲ್ಲ ಅಂದರೆ ಒಂದು 50 ಶಾಲೆಯ ಮಕ್ಕಳಿಗೆ, ಒಂದು ಶಾಲೆಯ ಮಕ್ಕಳಿಗೆ 10 ಜನರಿಗೆ ಮತ್ತು ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರಿಗೆ 100 ಕೋಲುಗಳು, ಕೈಯಲ್ಲಿ ಹಿಡಿದುಕೊಳ್ಳುವ 100 ಕೋಲುಗಳು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳಿಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಸರಿ.
ಮತ್ತು ಈಗ ಇವೆಲ್ಲ ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ ಭಾವಚಿತ್ರದ ಫೋಟೋಗಳು ಹಾಕಿ ಪಾಟ್ಚೀಲವನ್ನು ಕೊಟ್ಟು ಸಾಮಾಜಿಕ ಸೇವೆ ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಲವಾರು ಸಾಮಾಜಿಕ ಸೇವೆ ಮಾಡಿದ್ದೀನಿ.
ಚಪ್ಪಲಿ ತೆಗೀಲಿ.
ಈಗಾಗಲೇ ನಾನು ಮಾಡುವಂಥ ಸಾಮಾಜಿಕ ಸೇವೆ ಇದರಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ, ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಸ್ನೇಹಿತರೆ. ಇನ್ನೂ ಹಲವಾರು ಸಾಮಾಜಿಕ ಸೇವೆ ಸಲ್ಲಿಸ್ತೇನೆ. ನೀವೇನಾದರೂ ನನಗೆ ಸಹಾಯ ಸಹಕಾರ ಮಾಡಬೇಕಂದ್ರೆ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡ್ಬೋದು.